ನಮಸ್ಕಾರ ರೀ, ಬರ್ರಿ ಇವತ್ತ ಏಕ್ದಮ್ ಹೆಲ್ದಿ ಹೆಲ್ದಿ ಮತ್ತು ಕಲರ್ಫುಲ್ಲಾಗಿ ಈ ಬೀಟ್ರೂಟ್ ಪಲ್ಯ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಇದ್ರಾಗ ಕಡ್ಲಿ ಬೇಳೆ ಹಾಕಿ ಹೆಂಗಿದ್ರ ಟೇಸ್ಟ್ ಹೆಚ್ಚಿಗೆ ಮಾಡ್ಬೋದು ಅಂತ ನೋಡ್ಕೊಂಬರಂಬರ್ರಿ. ಒಂದು ಕಡಾಯ್ದಾಗ ಮೊದಲ ಈಗ ಒಂದು ಎರಡು ಚಮಚ ಎಣ್ಣೆ ಹಾಕ್ತೀನಂತ್ರಿ. ಎಣ್ಣೆ ಚಲೋ ಬಿಸಿ ಆಯ್ತಂದ್ರೆ ಸಾಸ್ವಿ ಮತ್ತು ಜೀರಿಗೆ ಸೇರಿಸ್ಲತ್ತೀನಿ ರೀ. ಅವು ಚಂದ ಹಿಂಗೆ ಚಟಪಟ ಹರ್ಲತ್ತೀವಂದ್ರೆ ಒಂದು ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದು ಹೋಳಿ ಸೇರಿಸ್ಕೊಲತ್ತೀನಿ ರೀ. ಬೇಕಾದ್ರೆ ನೀವು ಉಳ್ಳಾಗಡ್ಡಿ ಕ್ವಾಂಟಿಟಿ ಜಾಸ್ತಿನೂ ಮಾಡ್ಕೋಬೋದು ರೀ. ಹಾಗೆ ಕರಿಬೇವನ್ನು ಸೇರಿಸ್ಬಿಡ್ತೀನಂತ್ರಿ. ಎಲ್ಲ ಈಗೇನು ಮಾಡ್ತೀನಿ ರೀ, ಸ್ವಲ್ಪ ಹುರ್ಕೋತೀನಂತ್ರಿ. ಇದ್ರಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಲತ್ತೀನಿ ರೀ. ಇದು ಇಷ್ಟ ಇದ್ರೆ ಸೇರಿಸ್ಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ನು ನಾವಿಲ್ಲಿ ಮಾಡ್ಬೋದು ರೀ. ಸ್ವಲ್ಪ ಫ್ರೈ ಆದ್ಮೇಲೆ ಉದ್ದುದ್ದು ಹೋಳಿದು ಹಸಿ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಬರೀ ಬರೀ ಖಾರ ಅಂದ್ರೆ ಏನು ರೀ, ಒಣ ಖಾರ ಹಾಕ್ನು ಮಾಡ್ಕೋಬೋದು ರೀ. ಅಂದ್ರೆ ಪುಡಿ ಖಾರ ಹಾಕ್ನು ಮಾಡ್ಕೋಬೋದು. ಆದ್ರೆ ಹಸಿ ಮೆಣಸಿನ್ಕಾಯಿಲಿಂದ ಟೇಸ್ಟು ಭಾಳ ಚಲೋ ಬರ್ತದೆ ರೀ. ಇಲ್ಲಾಂದ್ರೆ ನೀವು ಇದ್ರದ್ದು ಪೇಸ್ಟು ಇಲ್ಲಿ ಯೂಸ್ ಮಾಡ್ಬೋದು. ಎಲ್ಲ ಚಂದ ಹುರಿದಾದ್ಮೇಲೆ ಒಂದು ಎರಡು ಟಮಾಟೊ ಏನು ಮಾಡ್ತೀನಿ ರೀ, ಈಗ ಸಣ್ಣ ಹೋಳಿ ಸೇರ್ಸೀನಿ ರೀ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಈಗ ಸೇರಿಸ್ಬಿಡ್ತೀನಂತ್ರಿ. ಟೊಮೆಟೊ ಮೆತ್ತಗಾಗ್ಲಕ್ಕೂ ಅನುಕೂಲ ಆಗ್ತದೆ ರೀ ಈ ಉಪ್ಪು ಹಾಕೋದ್ರಲಿಂದ. ಎಲ್ಲ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ತೀನಂತ್ರಿ. ಮತ್ತು ಮ್ಯಾಲ ಮುಚ್ಚಿ ಏನು ಮಾಡ್ತೀನಿ, ಒಂದು ಎರಡು ನಿಮಿಷರ ಹಾಗೆ ಬಿಟ್ಬಿಡ್ತೀನಂತ್ರಿ. ಸಾಫ್ಟ್ ಆಗ್ತಾವ್ರಿ ನಮ್ಮ ಟೊಮೆಟೊ ಇಲ್ಲಿ. ಒಂದು ಎರಡು ನಿಮಿಷ ಆದ್ಮೇಲೆ ನೋಡ್ರಿ ಪೂರ್ತಿ ಮೆತ್ತಗಾಗ್ಯಾವ್ರಿ ಟೊಮೆಟೊ. ಹಾಗೆ ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಂತ. ಈಗ ಇದ್ರಾಗ ಒಂದು ಎರಡು ಮೀಡಿಯಮ್ ಸೈಜ್ ಬೀಟ್ರೂಟ್ ಇರ್ತಾವಲ್ರಿ, ಅವು ಚಲೋ ತೊಳೆದು ಸೊಪ್ಪಿ ತೆಗೆದು ನಾ ಹಿಂಗೆ ತುರಿದು ಸೇರ್ಸೀನಿ ರೀ. ಬೇಕಾದ್ರೆ ನೀವು ಸಣ್ಣ ಹೋಳಿನೂ ಸೇರಿಸ್ಬೋದು ರೀ. ಆದ್ರೆ ತುರಿದು ಹಾಕೋದ್ರಲಿಂದ ಜಲ್ದಿ ಬೇಯ್ತದ್ರಿ ಇದು ಪಲ್ಯ. ಹೀಗಾಗಿ ನಾ ತುರಿದೆ ಹಾಕ್ಕೊಂಡಿನಿ ರೀ. ಮತ್ತು ಎಸಳು ಎಸಳು ಚಲೋ ಅನ್ನಿಸ್ತದ್ರಿ ಊಟ ಮಾಡೋ ಟೈಮ್ನಾಗ. ಹಾಗೆ ನೋಡ್ರಿ, ಈಗ ಒಂದು ಸ್ವಲ್ಪ ಇಲ್ಲಿ ಕಡ್ಲಿಬೇಳೆ ಏನು ಮಾಡೀನಿ ರೀ, ನೆನೆಹಾಕಿ ಅಂದ್ರೆ ಒಂದು ಎರಡು ತಾಸು ನೆನೆಸಿ ಸೇರಿಸ್ಕೊಳತ್ತೀನಿ ರೀ. ಇದ್ರ ಜಾಗದಾಗ ನೀವು ತೊಗರಿ ಬೇಳೆ ಹಾಕೋರಿ, ಇಲ್ಲ ಅಂದ್ರೆ ಚಣಗಿ ಬೇಳೆ ಹಾಕೋರಿ. ಚಣಗಿ ಬೇಳೆ ಅಂದ್ರೆ ಏನು ರೀ, ಹಿಂಗೆ ಮೊಸರು ಬೇಳೆ ಅಂತಾರಲ್ರಿ, ಅವನು ಸೇರಿಸ್ಬೋದು ರೀ. ನಾವು ಅದಕ್ಕೆ ಚಣಗಿ ಬೇಳೆ ಅಂತ ಕರಿತೇವೆ ರೀ. ಯಾವಾರ ಒಟ್ಟು ನೆನೆಸಿ ಹಾಕೋಬೇಕಾಗ್ತದೆ. ಚಲೋ ಮಿಕ್ಸ್ ಮಾಡಿ ಮತ್ತೆ ಒಂದು ಎರಡು ಮೂರು ನಿಮಿಷ ಬಿಡ್ತೀನಂತ್ರಿ. ಈಗ ಮತ್ತು ಚಂದ ಮಿಕ್ಸ್ ಮಾಡ್ಕೋತೀನಂತ. ಆಲ್ರೆಡಿ ನೆಂದಿವೆ ಅವಲ್ರಿ ಬ್ಯಾಳಿ, ಹೀಗಾಗಿ ಜಾಸ್ತಿ ಏನಿಲ್ಲಿ ಬೇಯಿಸೋದು ಬೇಕಾಗಲ್ಲ. ಚಂದ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ಈಗ ಇದ್ರಾಗ ನೋಡ್ರಿ ನಾ ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಖಾರದ ಪುಡಿನೂ ಸೇರಿಸ್ಬಿಡ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಹಾಕಿವ್ರಿ, ಹಿಂಗಾಗಿ ನೋಡಿಬಿಟ್ಟು ಖಾರ ಸೇರಿಸ್ಕೋಬೇಕು. ಹಾಗೆ ಇಲ್ಲಿ ನಾ ಏನು ಮಾಡೀನಿ ರೀ, ಧನಿಯಾ ಪುಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಸ್ವಲ್ಪ ಇಲ್ಲಿ ಗರಂ ಮಸಾಲೆನೂ ಸೇರಿಸ್ಬೋದು, ನಡೀತದೆ. ಎಲ್ಲ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ ಮಸಾಲೆಗಳಿಗೆ. ಆಲ್ಮೋಸ್ಟ್ ನಮ್ಮ ಪಲ್ಯ ಇಲ್ಲಿ ರೆಡಿನೇ ಆಗ್ಯದ.
ಈಗ ಚಂದ ಮಿಕ್ಸ್ ಮಾಡಾದ್ಮೇಲೆ ಇದ್ರಾಗ ನಾ ಏನು ಮಾಡ್ತೀನಿ ರೀ, ಹಸಿ ಕೊಬ್ಬರಿ ತುರಿದು ಸೇರಿಸ್ಲತ್ತೀನಿ ರೀ. ಇದು ಆಪ್ಷನಲ್ ಅದ ರೀ. ಅದರ ಹಾಕೋದ್ರಲ್ಲಿಂದಂತೂ ಮಸ್ತ್ ಟೇಸ್ಟ್ ಬರ್ತದೆ ರೀ. ಬೇಕಾದ್ರೆ ನೀವು ಜಾಸ್ತಿನೂ ಹಾಕೋಬೋದು ರೀ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ಇದು ಹಾಕಿದ್ಮೇಲೆ ಒಂದು ಫೈನಲ್ ಮಿಕ್ಸ್ ಕೊಟ್ಬಿಡಮಂತ್ರಿ. ಚಂದ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ನಮ್ಮದು ಹೆಲ್ದಿ ಹೆಲ್ದಿ ಬೀಟ್ರೂಟ್ ಪಲ್ಯ ಇಲ್ಲಿ ರೆಡಿ ರೀ. ರೊಟ್ಟಿ ಸರಿ, ಚಪಾತಿ ಸರಿ, ಯಾವ್ದ್ರ ಸರಿನೂ ನಡೀತದ್ರಿ, ಅಷ್ಟು ಮಸ್ತ್ ಇರ್ತದೆ ರೀ. ಮತ್ತು ರೀ ಇವತ್ತಿಂದು ಈ ಬೀಟ್ರೂಟ್ ಪಲ್ಯ ನಿಮಗೆಲ್ಲ ಇಷ್ಟ ಆಗ್ಯದಂತೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟು ಮಾಡಿರಿ. ಹಾಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿನೇ ಮುಂದೆ ಹೋಗ್ರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ.